ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ದುರ್ಗಾ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಹಸಿ ಕೊಬ್ಬರಿಯಿಂದ ರುಚಿಕರವಾದಂಥ ಹಾಗೆ ಕ್ರಿಸ್ಪಿಯಾಗಿರುವಂಥ ಬಿಸ್ಕೆಟ್ಸನ್ನು, ಖಾರದ ಬಿಸ್ಕೆಟ್ಸನ್ನು ಮಾಡಿ ನಾನು ನಿಮ್ಗೆ ತೋರಿಸ್ತಿದ್ದೀನಿ. ನಾವು ಹಸಿ ಕೊಬ್ಬರಿಯಲ್ಲಿ ಸ್ವೀಟ್ಸನ್ನು ಮಾಡ್ಬೋದು, ಸ್ವೀಟ್ ಬಿಸ್ಕೆಟ್ ಮಾಡ್ಬೋದು. ಆದರೆ ಇವತ್ತು ನಾನು ಖಾರದ ಬಿಸ್ಕೆಟನ್ನು ಮಾಡಿ ತೋರಿಸ್ತಿದ್ದೀನಿ. ಇದನ್ನು ನನ್ನ ಫ್ರೆಂಡು ನನಗೆ ಹೇಳ್ಕೊಟ್ಟಿದ್ದಾಳೆ, ಹೊಸ ರುಚಿ ಇದು ನಾನು ಮಾಡಿ ತೋರಿಸ್ತಿರೋದು. ಇಲ್ಲಿ ನೋಡ್ರಿ, ಒಂದು ಕಾಯಿನ ನಾನು ಒಡೆದಿಟ್ಕೊಂಡಿನಿ ಇಲ್ಲೇ. ಆಮೇಲೆ ಫ್ರೆಶ್ ತೆಂಗಿನಕಾಯಿನ ನೀವು ಇಲ್ಲಿ ತೊಗೋಬೇಕಾಕತಿ. ಒಣಗಿರೋದಾಗಲಿ, ಆಮೇಲೆ ನಾವೀಗ ನಿನ್ನೆ ಮೊನ್ನೆ ಒಡೆದಿರೋದನ್ನು ಫ್ರಿಜ್ಜಿನಾಗ ಇಟ್ಕೊಂಡಿರ್ತೀವಿ, ತುರಿದಿಟ್ಕೊಂಡಿರ್ತೀವಿ. ಆ ರೀತಿಯಾಗಿರುವಂಥ ಕೊಬ್ಬರಿನ ಇಲ್ಲಿ ತೊಗೊಳಕ್ಕೆ ಹೋಗ್ಬೇಡಿ, ಯಾಕಂದ್ರೆ ಇದು ಫ್ರೆಶ್ ಆಗಿ ತೆಂಗಿನಕಾಯಿಯಿಂದ ಮಾಡಿದ್ರೆ ಭಾಳ ಚೆನ್ನಾಗಿರ್ತೈತಿ. ಇಲ್ಲಿ ನೋಡ್ರಿ, ನಾನು ಈ ಕೊಬ್ಬರಿನ ಒಡೆದಿಟ್ಕೊಂಡಿದ್ನಲ್ಲ, ಅದನ್ನು ತುರಿದಿಟ್ಕೊಂಡಿನಿ. ನೀವು ಹೆಚ್ಚು ಬೇಕಿದ್ರೆ ಹೆಚ್ಚಿನೂ ಹಾಕ್ಕೋಬೋದು. ಹೆಚ್ಚು ಹಾಕೊಂಡ್ರೆ ನಾವು ನುಣ್ಣಗಾಗಿ ರುಬ್ಕೋಬೇಕಾಕತ್ತಲ್ಲ, ಅದಕ್ಕೋಸ್ಕರ ತುರಿದು ತೊಗೊಳೋದು ಚಲೋ ಅನಿಸ್ತೈತಿ. ನೋಡ್ರಿ, ನಾನು ಈ ಬಟ್ ಒಂದು ಬಟ್ಲಾಗೈತಿ ಅಂದ್ರೆ ನಾನು ಕೆಳಗಿನ ಭಾಗ ತೊಗೊಂಡಿನಿ, ಕಾಯಿ ತೊಗೊಂಡಿದ್ನಲ್ಲ ನೋಡ್ರಿ, ಮೇಲಿನ ಭಾಗ ಎತ್ತಿಟ್ಟು ಕೆಳಗಿನ ಭಾಗನ ನಾನು ತುರಿದಿಟ್ಕೊಂಡಿನಿ ಇಲ್ಲೇ. ಇಷ್ಟು ಸಾಕು ಅಂತೇಳಂದು ಇಷ್ಟೇ ಮಾಡಾಕೊಂತೀನಿ. ಎರಡು ಹಸಿಮೆಣ್ಸಿನ್ಕಾಯಿ ತೊಗೊಂಡಿನಿ, ಖಾರ ಅದಾವ ಅಂತೇಳಂದು ಎರಡೇ ಎರಡು ತೊಗೊಂಡಿನಿ. ಮತ್ತು ಒಂದು ಹಿಡಿಯಷ್ಟು ಕೊತ್ತಂಬರಿ, ಒಂದು ಸ್ವಲ್ಪ ಕರಿಬೇವು ತೊಗೊಂಡಿದ್ದೀನಿ, ಒಂದು ಸ್ವಲ್ಪ ಜೀರಿಗೆ, ಹಾಗೆ ಮೈದಾ ಹಿಟ್ಟು, ರುಚಿಗೆ ತಕ್ಕಷ್ಟು ಉಪ್ಪನ್ನು ನಾನು ಇಲ್ಲಿ ತೊಗೊಂಡು. ಇಷ್ಟೇ ಇಷ್ಟು ಇಂಗ್ರೀಡಿಯೆಂಟ್ಸ್ ಸಾಕು ಫ್ರೆಂಡ್ಸ್ ನಮಗೆ ಈ ಬಿಸ್ಕೆಟ್ಸನ್ನು ಮಾಡೋದಕ್ಕೆ. ಬೇರೆ ಯಾವುದು ನಮಗೆ ಇಂಗ್ರೀಡಿಯೆಂಟ್ಸ್ ಅವಶ್ಯಕತೆ ಇಲ್ಲ. ಇದಕ್ಕೆ ನಾನು ಒಂದು ಮಿಕ್ಸಿ ಜಾರಿಗೆ ಕೊಬ್ಬರಿ ಹಾಕ್ಕೊಂಡಿನಿ, ಹಾಗೆ ಮೆಣಸಿನ್ಕಾಯಿನ ಹಾಕ್ಕೊಂಡಿನಿ, ಕೊತ್ತಂಬರಿ ಹಾಕ್ಕೊಂಡಿನಿ. ಇದು ನಿಮಗೆ ಬೇಕಿದ್ರೆ ಖಾರ ಜಾಸ್ತಿ ತಿನ್ನೋರು ಮೆಣಸಿನ್ಕಾಯಿನ ಹೆಚ್ಚಿಗೆನೂ ನೀವೆಲ್ಲ ಹಾಕ್ಕೋಬೋದು. ನಾ ಇಲ್ಲಿ ಒಣ ಖಾರ ಬೇರೆ ಯಾವುದನ್ನು ಹಾಕ್ತಿಲ್ಲ, ಹಸಿ ಕೊಬ್ಬರಿ ಅಷ್ಟೇ ಹಾಕ್ತಿದ್ದೀನಿ. ಹಾಗೆ ಎರಡು ಸ್ಪೂನಷ್ಟು ಜೀರಿಗೆನೂ ನಾನು ತೊಗೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊತೀನಿ. ನನಗೆ ಸ್ಪೂನ್ಲಿಂದ ಹೇಳ ಹಾಕಿದ್ರೆ ಅಳತಿ ಗೊತ್ತಾಗಂಗಿಲ್ಲ, ಹಾಗಾಗಿ ನಾನು ಕೈಲಿಂದಾನೇ ಇಲ್ಲಿ ಉಪ್ಪು ಹಾಕ್ಕೊಂಡೆ. ರುಚಿಗೆ ತಕ್ಕಷ್ಟು ಉಪ್ಪು ಇಲ್ಲಿ ನಾನು ಹಾಕ್ಕೊಂಡಿನಿ. ಹಾಕ್ಕೊಂಡು ಇದನ್ನು ನೀರು ಹಾಕ್ದೇನೆ ನಾವು ರುಬ್ಬಬೇಕಾಕತಿ. ಸ್ಪೂನಿಂದ ನಾವು ಅದನ್ನ ತಿರುಗಿಸ್ಕೊತ ಒಂದು ಸ್ವಲ್ಪ ಕೈ ಆಡಿಸ್ಕೊತ ನಾವು ಇದನ್ನ ರುಬ್ಬಿದ್ರೆ ನಮಗೆ ನೀರು ಹಾಕೋ ಅವಶ್ಯಕತೆ ಇರಂಗಿಲ್ಲ. ನೀರು ಹಾಕ್ದೇನೆ ನಾವು ರುಬ್ಬಬೇಕಾಕತಿ ಇದನ್ನ. ಯಾಕಂದ್ರೆ ನೀರು ಹಾಕಿ ರುಬ್ಬಿದ್ರೆ ಏನಾಕತಿ, ನಮಗೆ ಬಿಸ್ಕೆಟ್ಸು ಮೆತ್ತಗಾಗ್ಬಿಡ್ತಾವು, ಆಮೇಲೆ ಭಾಳ ದಿನ ತಾಳಿಕೆ ಬರಂಗಿಲ್ಲ. ಅದಕ್ಕೋಸ್ಕರ ನೀರು ಹಾಕ್ದೇನೆ ನೀವು ಇದನ್ನ ರುಬ್ಕೋಬೇಕು. ಇದನ್ನು ಒಂದು ಪಾತ್ರೆಗೆ ನಾನು ಇಲ್ಲಿ ತೆಗೆದಿಟ್ಕೊತೀನಿ. ತೆಗೆದಿಟ್ಕೊಂಡಿದ್ದಕ್ಕೆ ಮೈದಾ ಹಿಟ್ಟು ಅಷ್ಟೇ ತೊಗೊತೀನಿ ನಾನು, ಬೇರೆ ಏನನ್ನು ಹಾಕಂಗಿಲ್ಲ. ಚಿರೋಟಿ ರವೆ ಹಾಕೋ ಅವಶ್ಯಕತೆ ಇಲ್ಲ. ಆಮೇಲೆ ಚಿರೋಟಿ ರವೆ, ಆಮೇಲೆ ತುಪ್ಪ, ಆಮೇಲೆ ಕಾಯಿಸಿರುವಂಥ ಎಣ್ಣೆ, ಯಾವುದು ಇಲ್ಲಿ ಬೇರೆ ಇಂಗ್ರೀಡಿಯೆಂಟ್ಸ್ ಬೇಕಾಗಿಲ್ಲ. ಬರೀ ಮೈದಾ ಹಿಟ್ಟಲ್ಲಿ ನಾವು ಇದನ್ನ ಮಾಡ್ಬೋದು. ಆಮೇಲೆ ನಾನು ಅಂದ್ಕೊಂಡೆ ಕ್ರಿಸ್ಪಿಯಾಗಿ ಬರ್ತಾವೋ ಇಲ್ಲ ಅಂತ ಅಂದ್ಕೊಂಡೆ. ನಿಜ ಹೇಳ್ಬೇಕಂದ್ರೆ ಭಾಳ ಭಾಳನೇ ಕ್ರಿಸ್ಪಿಯಾಗಿ ಬಂದೆ. ನಾವಿಲ್ಲಿ ಸೋಡಾ ಪುಡಿನೂ ಹಾಕಿಲ್ಲ ಯಾವುದೇ ರೀತಿಯಾಗಿ. ಆಮೇಲೆ ಈಗ ಚಿರೋಟಿ ರವೆ ಹಾಕಿದ್ರೆ ಏನಾಕತಿ, ನಾವು ಕಲಸಿ ನೆನೆಸಿಡ್ಬೇಕಾಕತಿ. ಇದನ್ನು ನೆನೆಸಿಡೋ ಅವಶ್ಯಕತೆನೂ ಇಲ್ಲ. ಇನ್ಸ್ಟೆಂಟಾಗಿ ನಾವು ಬೇಕಂದಾಗ ಫಟ್ಟ ಪಟಾಪಟ್ ಅಂತೇಳಂದ ಈ ರೆಸಿಪಿನ ನಾವು ಮಾಡ್ಕೋಬೋದು. ಏನು ಕೊಬ್ಬರಿ ತುರ್ಕೊ ಕೊಬ್ಬರಿ ಹಸಿ ಕೊಬ್ಬರಿ ಈಗ ಹಬ್ಬದಾಗಂತೂ ಹಸಿ ಕೊಬ್ಬರಿ ಏನಾದರೂ ಒಡೆದಿದ್ವಿ ಇದು ಅಂದ್ರೆ ನಾವು ಪಟ ಪಟ ಅದನ್ನ ಹೆರ್ದು ಏನದು ತುರಿದಿಟ್ಕೊಂಡು ಅದಕ್ಕೆ ಬೇಕಾಗಿರುವಂಥ ಈ ಒಂದು ನಾಲ್ಕು ಇಂಗ್ರೀಡಿಯೆಂಟ್ಸು ಎಲ್ಲರ ಮನೆಗಂತೂ ಇದ್ದೇ ಇರ್ತಾವೆ. ಇದನ್ನ ಇಂಗ್ರೀಡಿಯೆಂಟ್ಸ್ ಹಾಕ್ಕೊಂಡು ನಾವು ರುಬ್ಕೊಂಡೋದೈತಿ, ಮೈದಾ ಹಿಟ್ಟಿಗೆ ಹಾಕ್ಕೊಂಡು ಕಲಸ್ಕೊಂಡು ನಾವು ಈ ಬಿಸ್ಕೆಟ್ಸನ್ನು ರೆಡಿ ಮಾಡ್ಕೊಳೋದೈತಿ. ನೋಡ್ರಿ, ಮೈದಾ ಹಿಟ್ಟು ನಾನು ಸ್ವಲ್ಪನೇ ಸಾಕಾಗತ್ತೆ ಅಂದ್ಕೊಂಡಿದ್ದೆ, ಆದ್ರೆ ಸ್ವಲ್ಪ ಇದು ಇನ್ನೂ ಸ್ವಲ್ಪ ಬೇಕಿತ್ತು ನನಗೆ. ಹಾಗಾಗಿ ಇನ್ನೂ ಸ್ವಲ್ಪ ಮೈದಾ ಹಿಟ್ಟನ್ನು ತೊಗೊಂಡೆ. ಅಂದ್ರೆ ಈ ಕೊಬ್ಬರಿಗೆ ಇಷ್ಟೇ ಒಂದೇ ಬಟ್ಲಷ್ಟು ನನಗೆ ಮೈದಾ ಹಿಟ್ಟು ಸಾಕಾಗುತ್ತೆ ಅಂದ್ಕೊಂಡಿದ್ದೆ, ಆದ್ರೆ ಸ್ವಲ್ಪನೇ ಆಗ್ತಾವಂತ ತಿಳ್ಕೊಂಡಿದ್ದೆ. ಜಾಸ್ತಿನೇ ಬಿಸ್ಕೆಟ್ಸು ನಮಗೆ ಇಲ್ಲಿ ಬಂದಾವು. ನೋಡ್ರಿ, ನಾನು ಇದನ್ನ ಚಪಾತಿ ಹಿಟ್ಟಿನ ಅದಕ್ಕೆ ನಾನು ಇದನ್ನ ಕಲಸ್ಕೊಳಕ್ಕೆ ಕುಂತೀನಿ. ಅಂದರೆ ಸ್ವಲ್ಪನೇ ನಾನು ಹಿಟ್ಟು ಹಾಕಿ ಯಾಕಂದ್ರೆ ಇದು ಫಸ್ಟ್ ಟೈಮ್ ನಾನು ಮಾಡ್ತಿರೋದು. ಅವರು ನಮ್ಮ ನಮ್ಮ ಫ್ರೆಂಡ್ ಮನ್ಯಾಗ ಅದೇನೋ ಅಮಾವಾಸ್ಯೆ ಇರ್ತಾ ಇದ್ದಾಗ, ಜಾಸ್ತಿ ಕಾಯಿ ಇದ್ದಾಗ ನಾವು ಒಡೆದು ಇದನ್ನು ಮಾಡ್ತಿರ್ತೀವಿ, ಭಾಳನೇ ಭಾಳ ಚೆನ್ನಾಗಿ ಬರ್ತಾವು ಅಂತ ಅಂತ ಹೇಳಂದಕ್ಕೆ ಹೇಳಿದ್ದಕ್ಕೆ, ನನ್ನ ಫ್ರೆಂಡ್ ಹೇಳಿದ್ದಕ್ಕೆ ನಾನು ಇದನ್ನ ಟ್ರೈ ಮಾಡಕ್ಕೆ ನೋಡೋಣ ಅಂತ ಹೇಳಂದ್ರೆ ಸ್ವಲ್ಪನೇ ಮಾಡಿದೆ. ಇದನ್ನ ಮಾಡಿ ಆದ್ಮೇಲೆ ಗೊತ್ತಾಯ್ತು ಇನ್ನೂ ಸ್ವಲ್ಪ ಮಾಡ್ಕೋಬೋದು, ಈ ಥರ ಚೆನ್ನಾಗಾಗಿದಾವೆ ಅಂತ ಹೇಳಂದು ಇದನ್ನು ಟ್ರೈ ಮಾಡಿದ್ರಾತು ಅಂತ ಹೇಳಂದು. ನೋಡಲಿ, ಹಿಟ್ಟನ್ನು ಚಪಾತಿ ಹಿಟ್ಟಿನ ಅದಕ್ಕೆ ಕಲಸೀನಿ. ಕಲಸಿ ಒಂದು ಸ್ವಲ್ಪ ಎಣ್ಣೆ ಹಚ್ಚಿ ನಾನು ಇದನ್ನ ಮುಚ್ಚಿಟ್ಟಿಲ್ಲ, ಐದು ನಿಮಿಷ ಹತ್ತು ನಿಮಿಷ ಅಂತ ಏನು ಮುಚ್ಚಿಟ್ಟಿಲ್ಲ, ಎಣ್ಣೆ ಕಾಯಿಗಿಟ್ಕೊಂಡೆ ಇಷ್ಟ ಮುಚ್ಚಿ ಆ ಕಡೆ ಎಣ್ಣೆ ಕಾಯಿಗಿಟ್ಕೊಂಡು ಈ ಕಡೆ ನಾನು ಮತ್ತೆ ಇದನ್ನ ಲಟ್ಟಿಸ್ಕೊಳಕ್ಕೆ ಕುಂತೀನಿ. ಸ್ವಲ್ಪ ಹಿಟ್ಟು ಹಾಕಿ ನಾನು ಒಂದು ಸ್ವಲ್ಪ ಹಿಟ್ಟು ಹಚ್ಚಿ ಹಚ್ಚಿ ನಾನು ಇದನ್ನ ಲಟ್ಟಿಸ್ಕೊಂಡಿನಿ. ಆ ತೆಳ್ಳಗೆ ಪೂರ್ತಿಯಾಗಿ ಲ ತೆಳ್ಳಗೆ ಚಪಾತಿಗಿಂತ ದೊಡ್ಡದಾಗಿ ನಾನು ಲಟ್ಟಿಸ್ಕೊಂಡು ಕಟ್ ಮಾಡ್ಕೊತೀನಿ ಇದನ್ನ. ಆಮೇಲೆ ಸ್ವಲ್ಪನೇ ಮಾಡಿದ್ರಾತು, ಟ್ರೈ ಮಾಡಿದ್ರಾತು, ಚೆನ್ನಾಗಿ ಬಂತು ಅಂದ್ರೆ ವಿಡಿಯೋ ಅಪ್ಲೋಡ್ ಮಾಡಿದ್ರಾತು, ಇಲ್ಲ ಅಂತ ಅಂದ್ರೆ ಇನ್ನೊಂದು ಸರ್ತಿ ಟ್ರೈ ಮಾಡಿದ್ರಾತು ಅಂತೇಳಂತ ನಾನು ಈ ಬಿಸ್ಕೆಟ್ಸ್ನ ಮಾಡಿದೆ. ಭಾಳನೇ ಚೆನ್ನಾಗಿ ಬಂದವು. ಅದಕ್ಕೋಸ್ಕರ ನಾನು ನಿಮ್ಗೆ ಈ ವಿಡಿಯೋನ ಶೇರ್ ಮಾಡಿದ್ದೀನಿ. ಮನ್ಯಾಗ ಬಿಸ್ಕೆಟ್ಸ್ನ ಟ್ರೈ ಮಾಡಿ ನೋಡಿರಿ. ಮನ್ಯಾಗ ಸಣ್ಣ ಮಕ್ಕಳಿದ್ದು ಅಂದ್ರೆ ನಾವು ಇದು ಮಾಡಿಟ್ಕೊಂಡ್ರೆ ತಿಂಗಳಾನ್ಗಟ್ಲೆ ನಾವು ಇದನ್ನು ಕೆಡದೇನೆ ನಾವು ಏರ್ ಕಂಟೈನರ್ ಬಾಕ್ಸ್ನಲ್ಲಿ ಹಾಕಿಟ್ಕೊಂಡ್ರೆ ನಮಗೆ ಒಂದು ತಿಂಗಳಾದರೂ ಆರಾಮಾಗಿ ನಾವು ಇದನ್ನ ತಿನ್ಬೋದು. ಆಮೇಲೆ ಪಿ ಜಿ ಒಳಗೆ ಇರ್ತಾರೆ ಮಕ್ಕಳು, ಆಮೇಲೆ ಹಾಸ್ಟೆಲ್ ಒಳಗೆ ಇರ್ತಾರೆ, ಅವ್ರಿಗೂ ಇದನ್ನ ನೀವು ಮಾಡಿ ಕಳಿಸ್ಬೋದು. ಆಮೇಲೆ ನಾವೆಲ್ಲಾದರೂ ಟ್ರಿಪ್ ಹೋಗ್ತಿರ್ತೀವಿ ಅಂತ ಅಂದಾಗ ಇದನ್ನ ಇನ್ಸ್ಟೆಂಟಾಗಿ ನಾವು ಮಾಡ್ಕೋಬೋದು. ಏನೇನು ಕಲಸಿಡ್ಬೇಕಪ್ಪ, ಭಾಳ ಟೈಮ್ ತೊಗೊತೈತಿ ಅನ್ನೋಂಗಿಲ್ಲ, ಏನಿಲ್ಲ. ಬಡ ಬಡ ಇದನ್ನ ನಾವು ಕೊಬ್ಬರಿನ ಹೆರೆಯೋದೈತಿ, ಇದನ್ನ ರೆಡಿ ಮಾಡ್ಕೊಳೋದೈತಿ. ಈ ರೀತಿ ಲಟ್ಟಿಸ್ಕೊಂಡು ನಮ್ಗೆ ಬೇಕಾದ ಆಕಾರಕ್ಕೆ ನಾವು ಕಟ್ ಮಾಡಿಕೊಂಡು ಕರ್ಕೊಂಡು ಅಷ್ಟೇ ಇದ್ರಾಗಿರೋದು. ಭಾಳನೇ ಈಸಿ ಐತಿ. ಆಮೇಲೆ ಇಂಗ್ರೀಡಿಯೆಂಟ್ಸು ನಾವು ಜಾಸ್ತಿ ಏನೋ ಹಾಕ ಹಾಕೋ ಅವಶ್ಯಕತೆ ಇಲ್ಲ. ನಿಮ್ಗೆ ಯಾವ ಬೇಕಾ ಆ ಆಕಾರದಾಗ ಇದನ್ನ ಕಟ್ ಮಾಡ್ಕೊರಿ. ನೋಡಿರಿ, ಪೂರ್ತಿಯಾಗಿ ನಾ ತೆಳ್ಳಗೆ ಇದನ್ನು ಮಾಡ್ಕೊಂಡೆ, ಇದನ್ನ ಲಟ್ಟಿಸ್ಕೊಂಡು ನಮ್ಗೆ ಶಂಕರಪಾಳೆ ಆಕಾರದಾಗ ನಾನು ಇದನ್ನ ಕಟ್ ಮಾಡಿಕೊಂಡು ಎಣ್ಣೆ ಕಾಯಕ್ಕೆ ಇಟ್ಕೊಂಡಿನಿ. ಆ ಕಡೆ ಎಣ್ಣೆಯಾಗ ನಾನು ಇದನ್ನ ಕರ್ಕೊತೀನಿ. ಆಕಿಗೆ ಒಂದು ಇಲ್ಲೇ ನಾನು thanks ಹೇಳ್ಬಿಡ್ತೀನಿ. Thank you Shobha, ಇಷ್ಟು ಚೆನ್ನಾಗಿರುವಂಥ ಒಂದು ರೆಸಿಪಿನ ನನಗೆ ಹೇಳ್ಕೊಟ್ಟಿದ್ದಕ್ಕೆ. ನನ್ನ ವ್ಯೂವರ್ಸ್ಗೂ ನಾನು ಇದನ್ನ ಶೇರ್ ಮಾಡಾಕೊಂತೀನಿ. ಯಾರೆಲ್ಲ ಈ ರೆಸಿಪಿನ ಟ್ರೈ ಮಾಡ್ತಿರೋ ದಯವಿಟ್ಟು ಟ್ರೈ ಮಾಡಿರಿ. ಟ್ರೈ ಮಾಡಿ ನಿಮಗೆ ಸಾಯಂಕಾಲನ ಬೇಕಿದ್ದರೂ ನೀವು ಟ್ರೈ ಮಾಡ್ಬೋದು. ಅಷ್ಟು ಈಸಿಯಾಗಿರುವಂಥ ರೆಸಿಪಿ ಐತಿದು. ನೀವು ಎಲ್ಲಿಂದ ಏನು ಹೊರಗೆ ಹೋಗಿ ಬೇರೆ ಎಲ್ಲ ಸಾಮಾನು ತರಬೇಕು ಅಂತ ಏನಿಲ್ಲ, ಮನೇಲಿ ಇರುವಂಥ ಇಂಗ್ರೀಡಿಯೆಂಟ್ಸು ಸ್ವಲ್ಪನೇ ಸ್ವಲ್ಪ ಇಂಗ್ರೀಡಿಯೆಂಟ್ಸಿಂದ ನಾವು ಈ ರೆಸಿಪಿನ ಮಾಡ್ಕೋಬೋದು. ಯಾರೆಲ್ಲ ಈ ರೆಸಿಪಿನ ಟ್ರೈ ಮಾಡ್ತೀರೋ ದಯವಿಟ್ಟು ನನಗೆ ಟ್ರೈ ಮಾಡಿರಿ. ಮಾಡಿ ಹೇಗೆ ಬಂದಿತ್ತು ಅಂತ ಹೇಳಂತು ಕಮೆಂಟ್ ಬಾಕ್ಸಲ್ಲಿ ದಯವಿಟ್ಟು ದಯವಿಟ್ಟು ಕಮೆಂಟ್ ಹಾಕಿ ಫ್ರೆಂಡ್ಸ್. ನೋಡ್ರಿ, ನಾನು ಈ ಶಂಕರಪಾಳೆ ಟೈಪಲ್ಲಿ ನಾನು ಆಮೇಲೆ ಎಣ್ಣೆನ ಜಾಸ್ತಿ ಕಾಸ್ಕೊಳಕ್ಕೆ ಹೋಗ್ಬೇಡ್ರಿ.
ಜಾಸ್ತಿ ಕಾಸ್ಕೊಂಡು ಏನಾಗುತ್ತೆ, ಮೇಲೆ ಸ್ವಲ್ಪನೇ ಕಾಯಿಸ್ಕೊಂಡು ಸ್ವಲ್ಪ ಅದನ್ನ ಹಾಕಿ ನೋಡ್ರಿ. ಕರೆಕ್ಟಾಗಿ ಹದವಾಗಿ ಎಣ್ಣೆ ಕಾಸ್ಕೊಂಡು ಹಾಕೋರಿ. ಫಸ್ಟಿಗೆ ಜಾಸ್ತಿ ಎಣ್ಣೆ ಕಾಸ್ಕೊಂಡ್ಬಿಟ್ರೆ ಹಾಕಿದ ತಕ್ಷಣ ಏನಾಗ್ಬಿಡ್ತೈತಿ, ಮ್ಯಾಲೆಲ್ಲ ಹೊತ್ತದಂಗೆ ಆಗ್ಬಿಡ್ತಾವೆ, ಒಳಗೆ ನಮಗೆ ಹಸಿನಾಗಿ ಹಸಿಯಾಗಿ ಉಳಿದ್ಬಿಡ್ತಾವೆ. ಹಾಗಾಗಿ ಹದವಾಗಿ ಎಣ್ಣೆ ಕಾಸ್ಕೋರಿ, ಇವನ್ನ ಕ್ರಿಸ್ಪಿಯಾಗಿ ಕರ್ಕೋರಿ. ಅಂದ್ರೆ ಗೋಲ್ಡನ್ ಬ್ರೌನ್ ರೀತಿ ಬರೋ ರೀತಿ ನೀವಿನ್ನ ಕರ್ಕೋಬೇಕಾಕತಿ. ನೋಡ್ರಿ, ನಾನು ರೌಂಡ್ ಶೇಪಲ್ಲೂ ನಾನು ಕಟ್ ಮಾಡ್ಕೊಂಡಿದ್ದೆ, ಅದನ್ನು ನಾನು ಇಲ್ಲಿ ಹಾಕೊತೀನಿ. ಹಾಗೆ ಬಾಕ್ಸ್ ಶೇಪಲ್ಲೂ ನಾನು ಕಟ್ ಮಾಡ್ಕೊಂಡಿನಿ, ಅವನು ಹಾಕೊತೀನಿ. ಅಂದ್ರೆ ನಿಮಗೆಲ್ಲ ತೋರ್ಸೋಕೆ ಚೆನ್ನಾಗಾಗತ್ತೆ ಅಂತೇಳಂದು ಅಷ್ಟನ್ನು ನಾನು ಎಲ್ಲ ಶೇಪಲ್ಲೂ ಕಟ್ ಮಾಡಿಕೊಂಡು ಇಲ್ಲಿ ಕರೆದು ತಗೊಂಡಿನಿ. ಭಾಳನೇ ಭಾಳನೇ ಇದ್ರೊಳಗೆ ಟೇಸ್ಟ್ ಕೊಡೋದೇನಂತ ಅಂದ್ರೆ ನಮ್ಗೆ ಕೊಬ್ಬರಿ ಹಾಕಿರ್ತೀವಲ್ಲ, ಹಸಿ ಕೊಬ್ಬರಿಗೆ ಉಪ್ಪು ಖಾರ ಜೀರಿಗೆ ಕಂಪಿಗೆ ಕ ಜೀರಿಗೆ ಹಾಕಿರ್ತೀವಿ. ಭಾಳನೇ ಟೇಸ್ಟಿಯಾಗಿರುವಂಥ ಕ್ರಿಸ್ಪಿಯಾಗಿರುವಂಥ ನಮ್ಮ ಬಿಸ್ಕೆಟ್ಸ್ ಇಲ್ಲಿ ರೆಡಿಯಾಗಿದಾವು. ನೋಡ್ರಿ, ನಾನು ನಿಮ್ಗೆ ಮುರಿದು ಸಹಿತ ತೋರಿಸ್ತೀನಿ ಎಷ್ಟು ಕ್ರಿಸ್ಪಿಯಾಗಿ ಬಂದಿದಾವೆ ಅಂತೇಳಂದು ನಿಮಗೆ ಗೊತ್ತಾಗುತ್ತೆ. ದಯವಿಟ್ಟು ಈ ರೆಸಿಪಿನ ಟ್ರೈ ಮಾಡಿ ನೋಡ್ರಿ. ಸ್ವಲ್ಪನೇ ಇಂಗ್ರೀಡಿಯೆಂಟ್ಸಿಂದ ಮಾಡುವಂಥ ಬಿಸ್ಕೆಟ್ಸ್ ಆಗಿರ್ತಾವು. ಹಾಗೆ ಎಲ್ಲ ಮಕ್ಕಳು ದೊಡ್ಡವರು ಕೂಡ ಇದನ್ನ ಇಷ್ಟಪಟ್ಟು ತಿನ್ಬೋದು. ನಾವು ಮಕ್ಕಳು ಅಂತ ಅಷ್ಟೇ ಅಲ್ಲ, ನಾವು ದೊಡ್ಡವರು ಸಹಿತ ಇದನ್ನ ಟೀ ಕಾಫಿ ಜೊತೆಗೆ ನಾವು ಇದನ್ನ ಟೇಸ್ಟ್ ಮಾಡ್ಬೋದು. ನೋಡ್ರಿ, ಟೀ ಕಾಫಿ ಜೊತೆಗೆ ತಿನ್ಕೊತ ನಾವು ಟೀ ಕಾಫಿ ಎಂಜಾಯ್ ಮಾಡ್ಬೋದು. ಈ ರೀತಿ ನೀವು ರೆಸಿಪಿನ ಟ್ರೈ ಮಾಡ್ತೀರಾ ಅಂದ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆದರೆ, ಹಂಗೆ ರೆಸಿಪಿ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕೋದನ್ನು ಮರಿಬೇಡಿ ಫ್ರೆಂಡ್ಸ್. ಮತ್ತು ಈ ಮುಂದೆ ಒಂದು ಒಳ್ಳೊಳ್ಳೆ ವಿಡಿಯೋಗಳನ್ನ ನಾನು ತರೋದಕ್ಕೆ ನಮಗೆ ಪ್ರೋತ್ಸಾಹ ಸಿಗ್ತೈತಿ. ದಯವಿಟ್ಟು ಲೈಕು, ಶೇರು ಹಾಗೆ ಕಮೆಂಟ್ ಮಾಡಿ. ನಮ್ಮ ರುಚಿಕರವಾದಂಥ ಈ ಕ್ರಿಸ್ಪಿಯಾಗಿರುವಂಥ ಬಿಸ್ಕೆಟ್ಸನ್ನು ನೀವು ಮನೇಲಿ ಟ್ರೈ ಮಾಡ್ತೀರಾ ಅಂದ್ಕೊಂಡಿದ್ದೀನಿ. ಇದೇ ರೀತಿ ಒಳ್ಳೊಳ್ಳೆ ವಿಡಿಯೋಗಳೊಂದಿಗೆ ನಾನು ಮತ್ತೆ ಮುಂದೆ ಸಿಗ್ತೀನಿ. ಬಾಯ್ ಫ್ರೆಂಡ್ಸ್, ಬಾಯ್.